Hi, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ಏನು ಪ್ಲೇಟಲ್ಲಿ ಹಿಟ್ಟು ಹಿಡ್ಕೊಂಡು ಕೂತಿದ್ದಾರೆ ಅಂತೀರಾ? ಅಲ್ಲ ನೋಡಿ, ಇದು ಏನು ಗೊತ್ತಾ, ಕಡಲೆ ಹಿಟ್ಟು ಹುರಿದಿದ್ದೇನೆ. ಎಲ್ಲರೂ ಬೇಸನ್ ಉಂಡೆ ನಾವು ಮಾಡ್ತೇವೆ, ಆಲ್ಮೋಸ್ಟ್ ತುಪ್ಪದಲ್ಲಿ ಕುದಿಸಿ ಬೇಸನ್ ಉಂಡೆ ಮಾಡ್ತೇವೆ. ಇಲ್ಲಿ ನಾನು ತುಂಬ ಅಂದರೆ ತುಂಬ ನಾಲ್ಕು ಟೇಬಲ್ ಟೇಬಲ್ ಸ್ಪೂನು ತುಪ್ಪದಲ್ಲಿ ನಿಮಗೆ ಬೇಸನ್ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ತುಪ್ಪದಲ್ಲೇ ಮಾಡಬೇಕಂತೇನಿಲ್ಲ ಫ್ರೆಂಡ್ಸ. ತುಪ್ಪ ಇಲ್ಲ ನಮ್ಮ ಹತ್ರ ಈಟ ಇದೆ ಅನ್ನೋರು ಕೂಡ, ಸ್ವಲ್ಪ ಇದೆ ಅನ್ನೋರು ಕೂಡ ನಾವು ಇಲ್ಲಿ ಈ ಥರ ಬೇಸನ್ ಉಂಡೆ ಮಾಡ್ಕೋಬೋದು. ನೋಡಿ ಹೇಗೆ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ, ಲೈಕು ಕೂಡ ಮಾಡಿ. ಹೇಗೆ ಮಾಡೋದು, ಏನೇನು ಪದಾರ್ಥ ಬೇಕಂಥೇಳಿ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇಲ್ಲಿ ಕಡಲೆ ಹಿಟ್ಟು ಹುರ್ಲಿಕ್ಕೆ ಒಂದು ಬಾಣಲಿ ಇಟ್ಟಿದ್ದೇನೆ ನಾನು. ಒಂದು ಬೌಲು ಕಡಲೆ ಹಿಟ್ಟನ್ನು ಹಾಕ್ತೇನೆ ಈಗ. ನೋಡಿ, ಇಲ್ಲಿ ಎರಡು ಬೌಲು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಎರಡು ಬೌಲ್ ಕಡಲೆ ಹಿಟ್ಟನ್ನು ನಾನು ಇಲ್ಲಿ ಹುರಿತಾ ಇದ್ದೀನಿ. ನೋಡಿ, ನಾನೀಗ ತುಪ್ಪ ಹಾಕಿಲ್ಲ, ಏನು ಹಾಕಿಲ್ಲ. ಇಲ್ಲಿ ಕಡಲೆ ಹಿಟ್ಟನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೆರಟು ಬಿಡುತ್ತೆ. ಇದು ತುಂಬ ಚೆನ್ನಾಗಿ ಪರಿಮಳ ಬರಬೇಕು, ಅಲ್ಲಿವರೆಗೂ ನಾವು ಸ್ಲೋ ಉರಿಯಲ್ಲಿ ಒಂದು ಐದರಿಂದ ಆರು ನಿಮಿಷ ಆದರೂ ನಾವು ಫ್ರೈ ಮಾಡಬೇಕಾಗತ್ತೆ. ಇದೇ ಥರ ನೋಡಿ, ಇದು ಫ್ರೈ ಆದಮೇಲೆ ಸ್ವಲ್ಪ ನಾವು ತುಪ್ಪ ಹಾಕಿ ಮತ್ತೆ ಫ್ರೈ ಮಾಡಬೇಕಾಗತ್ತೆ. ನೋಡಿ ಈಗ, ಇಲ್ಲಾಂದರೆ ಇಲ್ಲಿ ತಳ ಹಿಡಿದು ಬಿಡುತ್ತೆ ನಮಗೆ. ಕೈ ಬಿಟ್ಟರೆ ಸಾಕು, ತಳ ಹಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಕಮ್ಮಿ ತುಪ್ಪ ಬಳಸಿ ನಾನಿಲ್ಲಿ ಬೇಸನ್ ಉಂಡೆ ಅಥವಾ ಲಾಡು ಯಾವ ಥರ ಮಾಡೋದಂಥೇಳಿ ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಈಗ ಇದಕ್ಕೆ ಸ್ಮೆಲ್ ಬರ್ತಾ ಇದೆ, ತುಂಬ ಚೆನ್ನಾಗಿ ಬರಾಕೈತೆ ನೋಡಿ. ಈಗ ಕಡಲೆಬೇಳೆದು ನಾನಿಲ್ಲಿ ಪ್ಯೂರ್ ಕಡಲೆಬೇಳೆನ ಯೂಸ್ ಮಾಡಿದ್ದೀನಿ. ಕಡಲೆಬೇಳೆನೇ ಮಿಲ್ಲಿಗೆ ಹಾಕಿಸಿ ಇದನ್ನು ಹಿಟ್ಟು ಮಾಡಿಸಿರೋದು. ಹಾಗಾಗಿ ನೋಡಿ ಇಲ್ಲಿ ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ತೇನೆ. ಇಲ್ಲಿ ನೋಡಿ, ಎರಡು ಬೌಲು ಕಡಲೆ ಹಿಟ್ಟಿಗೆ ನಾನು ಒಂದು ಚಿಕ್ಕ ಬೌಲಿಂದ ಅಂದರೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ತಗೊಂಡಿದ್ದೇನೆ. ಇದು ನಮ್ಮದು ಮನೆ ತುಪ್ಪ, ದನದ್ದಿದೆ. ನೋಡಿ, ಈಗ ಸ್ವಲ್ಪ ತುಪ್ಪ ಹಾಕಿ ನಾನಿಲ್ಲಿ ಮತ್ತೆ ಫ್ರೈ ಮಾಡ್ತಾ ಇದ್ದೀನಿ ನೋಡಿ ಈ ಥರ. ನೋಡಿ, ಈಗ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ನಾನಿಲ್ಲಿ ಫ್ರೈ ಮಾಡಿದೆ ಈಗ. ಮತ್ತೆ ನೋಡಿ, ಇಲ್ಲಿ ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತೇನೆ. ಇದು ಉಳಿದಿರುವಂಥ ತುಪ್ಪ ನಾನು ಹಾಗೆ ಇಡ್ತೇನೆ ಇಲ್ಲಿ. ನೋಡಿ, ಮತ್ತೆ ಇದಷ್ಟು ಹಾಕಿ ಈಗ ಮತ್ತೆ ನಾನು ಫ್ರೈ ಮಾಡ್ತೇನೆ. ನೋಡಿ, ಇದು ತುಪ್ಪ ಕನಕನದಲ್ಲಿ ಹತ್ತೋವರೆಗೂ ನಾವು ತುಂಬ ಸ್ಲೋ ಉರಿ ಇಟ್ಟು ನೀವು ಇಲ್ಲಿ ಹುರ್ಕೋಬೇಕಾಗತ್ತೆ, ಇಲ್ಲಾಂದರೆ ಕೆರಟು ಬಿಡೋ ಚಾನ್ಸ್ ತುಂಬ ಇದೆ ಹಿಟ್ಟಿರೋದ್ರಿಂದ. ನೋಡಿ, ನೋಡಿ, ಕೈ ಬಿಟ್ಟರೆ ತಳ ಹಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಇದು ಚೆನ್ನಾಗಿ ಈಗ ತುಪ್ಪ ಎಲ್ಲದಕ್ಕೂ ಹೊಂದಿದೆ. ನಾನೇನು ಮಾಡ್ತೇನೆ, ಈಗ ಇದು ತಣ್ಣಗಾಗ್ಲಿಕ್ಕೆ ಬಿಟ್ಬಿಡ್ತೇನೆ. ಇದು ಫುಲ್ ಈಗ ತಣ್ಣಗಾಗಬೇಕು ನಮಗೆ, ತುಂಬ ಚೆನ್ನಾಗಿ ಈಗ ತಣ್ಣಗಾಗಬೇಕು, ಅಲ್ಲಿವರೆಗೂ ಬಿಟ್ಬಿಡ್ತೇನೆ ಫ್ರೆಂಡ್ಸ್. ನೋಡಿ, ಈಗ ತುಪ್ಪ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿದ್ದೇನೆ, ಬಿಟ್ಬಿಡ್ತೇನೆ. ಇಷ್ಟೇ ಆರಲಿ ಇದು ಈಗ ಫುಲ್ ತಣ್ಣಗಾಗಬೇಕು, ಅಲ್ಲಿವರೆಗೂ ಬಿಟ್ಬಿಡ್ತೇನೆ. ನೋಡಿ ಈಗ ನೋಡಿ, ಬೇಸನ್ ಹಿಟ್ಟನ್ನು ನಾನು ಹುರಿದಿಟ್ಟಿದ್ನೆಲ್ಲ, ಅದು ತಣ್ಣಗಾಗಲಿ. ಅಷ್ಟರಲ್ಲಿ ನಾನಿಲ್ಲಿ ಒಂದು ಬೌಲು ಸಕ್ಕರೆ ತೊಗೊಂಡಿದ್ದೇನೆ. ನಿಮಗೆ ಒಂದು ಬೌಲು ಬೇಡ, ಜಾಸ್ತಿ ಬೇಕು ನಮಗೆ ಅನ್ನೋರು ಇನ್ನೊಂದು ಕಾಲು ಬಟ್ಲದಷ್ಟು ಹಾಕೊಳ್ಳಿ. ಎರಡು ಬಟ್ಲಕ್ಕೆ ನಾನು ಒಂದು ಬಟ್ಲು ಹಾಕಿದ್ದೇನೆ. ಇಲ್ಲಿ ಒಂದು ಐದು ಏಲಕ್ಕಿನ ಇದರಲ್ಲಿ ಹಾಕಿ ಈಗ ನೈಸಾಗಿ ನಾನು ಮಿಕ್ಸಿ ಮಾಡ್ತೇನೆ. ಇದನ್ನು ಈಗ ನೈಸಾಗಿ ಮಿಕ್ಸಿ ಮಾಡ್ಕೊಂಬರ್ತೇನೆ. ನೋಡಿ, ಇಲ್ಲಿ ಸಕ್ಕರೆ ಪುಡಿನ ನಾನು ಇಲ್ಲಿ ಎಲ್ಲ ಮಾಡಿಟ್ಕೊಂಡಿದ್ದೇನೆ. ಇದು ನಿಮಗೆ ದಪ್ಪಿದೆ ಅನಿಸಿದರೆ ನೀವು ಗಾಳಿಸ್ಕೋಬೋದು. ಇಲ್ಲಿ ನೈಸಾಗಿ ನಾನು ರುಬ್ಕೊಂಡಿದ್ದೇನೆ. ಈಗ ಅದು ಕೋಲ್ಡ್ ಆಗಿದೆ, ಹಾಕೋಣ ಬನ್ನಿ. ನೋಡಿ, ಇಲ್ಲಿ ಈಗ ಫ್ರೆಂಡ್ಸ್ ಎಲ್ಲ ಹಿಟ್ಟು ತಣ್ಣಗಾಗಿದೆ. ಇದರಲ್ಲಿ ಏನಾದರೂ ಗಂಟಿದ್ರೆ ಈ ಥರ ನೀವು ಒಡ್ಕೊಂಬಿಡಿ ಒಂದ್ಸತಿ ಚೆನ್ನಾಗಿ. ಈಗ ಇಲ್ಲಿ ಉಳಿದಿರುವಂಥ ತುಪ್ಪ ನೋಡಿ, ತುಪ್ಪ ಕಾಣ್ತಿದೆಯಲ್ಲ, ನಾ ಮತ್ತೆ ಒಂದು ಟೇಬಲ್ ಸ್ಪೂನಷ್ಟು ಇದಕ್ಕೆ ತುಪ್ಪ ಕೂಡ ಹಾಕೋತೇನೆ. ಈಗ ತುಪ್ಪ ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ನೋಡಿ, ಈಗ ಎಲ್ಲ ತುಪ್ಪ ಮತ್ತೆ ನಾನು ಮಿಕ್ಸ್ ಮಾಡಿದ್ದೇನೆ. ಇನ್ನೊಂದು ಟೇಬಲ್ ಸ್ಪೂನು ತುಪ್ಪ ಮಾತ್ರ ಹಾಕೋತೇನೆ ಫ್ರೆಂಡ್ಸ. ಒಟ್ಟಿಗೆ ನಾನಿಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪನ ಯೂಸ್ ಮಾಡಿದ್ದೇನೆ, ಇನ್ನು ಸಾಕು. ನೋಡಿ, ಈಗ ಇದನ್ನು ಕೂಡ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು, ತುಪ್ಪ ಹಾಗೆ ಹಿಟ್ಟು. ನೋಡಿ, ನಾವು ತುಪ್ಪದಲ್ಲಿ ಹಿಟ್ಟು ಕಲಿಸಿ ಹಿಟ್ಟು ಕುದಿಸಿ ಆಲ್ರೆಡಿ ನಾವು ಬೇಸನ್ ಉಂಡೆನ ಮಾಡ್ತೀವಿ. ಈ ಥರ ತುಂಬ ಕಮ್ಮಿ ತುಪ್ಪ ಯೂಸ್ ಮಾಡಿ ಇಲ್ಲಿ ನಾನೀಗ ಬೇಸನ್ ಉಂಡೆನ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ಇದಕ್ಕೆ ಈಗ ಸಕ್ಕರೆ ಕೂಡ ಹಾಕ್ತೇನೆ ನಾನು. ಒಂದು ಬೌಲು ಸಕ್ಕರೆಯನ್ನು ನಾನಿಲ್ಲಿ ಮಿಕ್ಸಿ ಮಾಡಿಟ್ಕೊಂಡಿದ್ನೆಲ್ಲ ಅದನ್ನು ಕೂಡ ಯೂಸ್ ಮಾಡ್ತೀನಿ. ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಳಿ. ಸ್ವೀಟ್ ಜಾಸ್ತಿ ಬೇಕಂದರೆ ನೀವು ಎರಡು ಕಪ್ಪಿಗೆ ಒಂದು ಕಾಲು ಕಪ್ನಷ್ಟು ಹಾಕೋಬೇಕು. ನನಗೆ ಸ್ವೀಟು ಮೀಡಿಯಮ್ ನಾನು ತೊಗೊಂಡಿರೋದ್ರಿಂದ ನಾನು ಇಲ್ಲಿ ಕರೆಕ್ಟಾಗಿ ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ನೋಡಿ, ಈಗ ಸಕ್ಕರೆ ಸಕ್ಕರೆ ಒಳಗಡೆ ನಾವು ಏಲಕ್ಕಿ ಪೌಡರನ್ನು ಕೂಡ ಹಾಕಿದ್ದೀವಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ ಚೆನ್ನಾಗಿ, ಎಲ್ಲವನ್ನು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ತೇನೆ. ನೋಡಿ, ಈ ಥರ ಕೈಯಿಂದ ಸ್ವಲ್ಪ ಚೆನ್ನಾಗಿ ನಾವು ತಿಕ್ಕೋಬೇಕಾಗತ್ತೆ. ಉಂಡೆ ಹದ ಬರಬೇಕಾದ್ರೆ ನಾವು ಈ ಥರ ತಿಕ್ಕಿ ಕಟ್ಟಬೇಕು. ಯಾಕಂದರೆ ತುಪ್ಪ ಕಮ್ಮಿ ಹಾಕಿರ್ತೀವಲ್ಲ, ಅದಕ್ಕಾಗಿ ನೋಡಿ ಈ ಥರ ಒಂದು ಸ್ವಲ್ಪ ಹದ ಬರೋವರೆಗೂ ನಾವು ತಿಕ್ಕಬೇಕಾಗತ್ತೆ. ಚೆನ್ನಾಗಿ ತಿಕ್ಕಿ ಉಂಡೆ ಕಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಈಗ ಒಂದು ನಾಲ್ಕರಿಂದ ಐದು ನಿಮಿಷ ನಾನು ತಿಕ್ಕೋತೇನೆ ಚೆನ್ನಾಗಿ.
ನೋಡಿ, ನಾವು ಕೈಯಿಂದ ಏನು ತಿಕ್ತೀವಲ್ಲ, ತಿಕ್ಕಿ ತಿಕ್ಕಿ ಈ ಥರ ತಿಕ್ಕಿದ್ರೆ ಈ ಥರ ಆಗುತ್ತೆ ನೋಡಿ. ಇದೀಗ ಈಗ ಉಂಡೆ ಕಟ್ಟಲಿಕ್ಕೆ ನಮಗೆ ಹದ ಬಂದಿದೆ. ಇದು ತಿಕ್ಕಬೇಕು ಚೆನ್ನಾಗಿ. ಹಾಗಾಗಿ ಈಗ ನಮಗೆ ಯಾವ ಸೈಜಲ್ಲಿ ಲಾಡು ಬೇಕು ನೋಡಿ, ಆ ಸೈಜಲ್ಲಿ ಲಾಡು ಕಟ್ಟಬೇಕಾಗತ್ತೆ. ಗಟ್ಟಿಯಾಗಿ ಕಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ನಿಮಗೆ ಬೇಕಂದರೆ ನೋಡಿ, ಇಲ್ಲಿ ಬೇಕಂದರೆ ನೀವು ಇದ್ರ ಮೇಲೆ ಡ್ರೈ ಫ್ರೂಟ್ಸ್ ಕೂಡ ಹಾಕೋಬೋದು. ನಾನು ಇಲ್ಲಿ ಏನೂ ಹಾಕ್ತಾ ಇಲ್ಲ, ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಥರ ಈಗ ಎಲ್ಲವನ್ನು ಮಾಡಿಟ್ಕೋತೀನಿ ನೋಡಿ. ಕಮ್ಮಿ ತುಪ್ಪ ಯೂಸ್ ಮಾಡಿ ಇಲ್ಲಿ ನಾನು ಬೇಸನ್ ಲಾಡು ಮಾಡಿದ್ದೇನೆ. ಹೇಗೆ ಬಂದವ ಅಂಥೇಳಿ ನಿಮ್ಗೆ ತೋರಿಸ್ತೇನೆ ನೋಡಿ. ತುಂಬಾ ಚೆನ್ನಾಗಿ ಬಂದಿದ್ದಾವೆ ನೋಡಿ. ಹೇಗೆ ಬಂದ ಅಂಥೇಳಿ ಒಂದು ಕಟ್ ಮಾಡಿ ಕೂಡ ತೋರಿಸ್ತೇನೆ ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುವಂಥ ಬೇಸನ್ ಉಂಡೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.